ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮ ಪ್ರೀತಿಯ ಆಸ್ಟ್ರೋರಾಶಿ ಚಾನೆಲ್ಗೆ. ಇಂದು ನಾವು ನೋಡೋಣ ಇವತ್ತಿನ ನವೆಂಬರ್ 4, 2025ರ ರಾಶಿ ಭವಿಷ್ಯ. ಮೇಷದಿಂದ ಮೀನವರೆಗೆ ಎಲ್ಲ ರಾಶಿಗಳಿಗೂ ಯಾವ ರೀತಿಯ ಫಲಗಳು ಕಾದಿವೆ ಎಂಬುದನ್ನು ವಿಡಿಯೋ ಕೊನೆಯವರೆಗೆ ತಪ್ಪದೆ ನೋಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ಮೇಷರಾಶಿ ಏರೀಸ್. ಇಂದು ನಿಮ್ಮ ಉತ್ಸಾಹ ದಿನದ ಮುಖ್ಯ ಶಕ್ತಿ. ಕೆಲಸದಲ್ಲಿ ಹೊಸ ಅವಕಾಶಗಳು ಸಿಗುತ್ತವೆ. ಪ್ರೀತಿಯಲ್ಲಿ ಅಲ್ಪ ಮನಸ್ತಾಪಗಳಿದ್ದರೂ ಮಾತನಾಡಿ ಪರಿಹರಿಸಬಹುದು. ಹಣಕಾಸಿನ ದೃಷ್ಟಿಯಿಂದ ಲಾಭದ ದಿನ. ಆರೋಗ್ಯದಲ್ಲಿ ತಲೆನೋವು ಅಥವಾ ಒತ್ತಡ ಕಾಣಬಹುದು. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ 9. ಶುಭ ಸಮಯ ಬೆಳಗ್ಗೆ 9, ಬೆಳಗ್ಗೆ 10:30. ವೃಷಭ ರಾಶಿ ಟಾರಸ್. ಕೆಲಸದ ಸ್ಥಳದಲ್ಲಿ ಹೊಸ ಆತ್ಮವಿಶ್ವಾಸ ಉಂಟಾಗುತ್ತದೆ. ಹಣಕಾಸಿನಲ್ಲಿ ಹಳೆಯ ಸಾಲಗಳ ಪರಿಹಾರ ಸಾಧ್ಯ. ಪ್ರೇಮ ಜೀವನದಲ್ಲಿ ಸಿಹಿ ಕ್ಷಣಗಳು. ಕುಟುಂಬದಲ್ಲಿ ಹಳೆಯ ವಿವಾದ ಪರಿಹಾರವಾಗುವ ಸಾಧ್ಯತೆಯಿದೆ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ 6. ಶುಭ ಸಮಯ ಮಧ್ಯಾಹ್ನ 12 ಗಂಟೆಯಿಂದ ಮಧ್ಯರಾತ್ರಿ 1 ಗಂಟೆ. ಮಿಥುನ ರಾಶಿ ಜಮನೈ. ದಿನ ಹೊಸ ವಿಚಾರಗಳಿಗೆ ಉತ್ತೇಜನ ನೀಡುತ್ತದೆ. ಪ್ರೀತಿಯಲ್ಲಿ ಚಿಕ್ಕ ಗಲಾಟೆ ಇರಬಹುದು, ಆದರೂ ಅರ್ಥಪೂರ್ಣ ಸಂಭಾಷಣೆ ಎಲ್ಲವನ್ನೂ ಸರಿಪಡಿಸುತ್ತದೆ. ಉದ್ಯೋಗದಲ್ಲಿ ಹಿರಿಯರಿಂದ ಮೆಚ್ಚುಗೆ. ಆರೋಗ್ಯದಲ್ಲಿ ಶಕ್ತಿ ತುಂಬಿದ ಅನುಭವ. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ 5. ಶುಭ ಸಮಯ ಸಂಜೆ ಬೆಳಗಿನ ಜಾವ 4 ಗಂಟೆಯಿಂದ ಬೆಳಗಿನ ಜಾವ 5:30. ಕಟಕ ರಾಶಿ ಕ್ಯಾನ್ಸರ್. ಇಂದು ಕುಟುಂಬ ಸದಸ್ಯರ ಬೆಂಬಲ ನಿಮ್ಮ ಪಾಲಾಗುತ್ತದೆ. ಪ್ರೇಮ ಜೀವನದಲ್ಲಿ ಹೊಸ ಶಾಂತಿ ಸಿಗುತ್ತದೆ. ಕೆಲಸದಲ್ಲಿ ಚಿಕ್ಕ ತೊಂದರೆ ಬಂದರೂ ತಾಳ್ಮೆಯಿಂದ ಎದುರಿಸಿದರೆ ಜಯ ನಿಮ್ಮದು. ಹಣಕಾಸಿನಲ್ಲಿ ಹೊಸ ಪ್ರಗತಿ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ 2. ಶುಭ ಸಮಯ ಬೆಳಗ್ಗೆ 8, ಬೆಳಗ್ಗೆ 9:30. ಸಿಂಹರಾಶಿ ಲಿಯೋ. ಉದ್ಯೋಗದಲ್ಲಿ ಪ್ರಶಂಸೆ ಅಥವಾ ಬೋನಸ್ ಸಿಗುವ ಸಾಧ್ಯತೆ. ಪ್ರೇಮ ಜೀವನದಲ್ಲಿ ಒಟ್ಟುಗೂಡುವ ಸಮಯ. ಆರೋಗ್ಯದಲ್ಲಿ ಉತ್ಸಾಹ ತುಂಬಿದ ದಿನ. ಹಣಕಾಸಿನಲ್ಲಿ ಕೆಲವು ಹೊಸ ಆದಾಯ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಶುಭ ಬಣ್ಣ ಕಿತ್ತಳೆ. ಶುಭ ಸಂಖ್ಯೆ 1. ಶುಭ ಸಮಯ ಸಂಜೆ ಬೆಳಗ್ಗೆ 6 ಗಂಟೆಯಿಂದ ಬೆಳಗ್ಗೆ 7 ಗಂಟೆ. ಕನ್ಯಾ ರಾಶಿ ವರ್ಗೋ. ಕೆಲಸದಲ್ಲಿ ಹೊಸ ಪ್ರಾಜೆಕ್ಟ್ ಅಥವಾ ಟ್ರಾನ್ಸ್ಫರ್ ಸಾಧ್ಯತೆ. ಪ್ರೀತಿಯಲ್ಲಿ ನಿರ್ಧಾರಾತ್ಮಕ ದಿನ. ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗುತ್ತದೆ. ಹಣಕಾಸಿನಲ್ಲಿ ಖರ್ಚು ಹೆಚ್ಚಾದರೂ ಲಾಭದ ಮಾರ್ಗ ತೆರೆದುಕೊಳ್ಳುತ್ತದೆ. ಆರೋಗ್ಯ ಸಾಮಾನ್ಯ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ 3. ಶುಭ ಸಮಯ ಬೆಳಗ್ಗೆ 10, ಬೆಳಗ್ಗೆ 11:30. ತುಲಾರಾಶಿ ಲಿಬ್ರಾ. ನಿಮ್ಮ ಕಲಾತ್ಮಕ ಪ್ರತಿಭೆ ಮೆರೆದೀತು. ಉದ್ಯೋಗದಲ್ಲಿ ಉನ್ನತಿ ಸಾಧ್ಯತೆ. ಪ್ರೇಮ ಜೀವನದಲ್ಲಿ ಹೊಸ ಸಂಭ್ರಮ. ಹಣಕಾಸಿನಲ್ಲಿ ಪ್ರಯೋಜನಕಾರಿ ಒಪ್ಪಂದ. ಕುಟುಂಬದಲ್ಲಿ ಸಂತೋಷದ ಸುದ್ದಿ. ಶುಭ ಬಣ್ಣ ಗುಲಾಬಿ. ಶುಭ ಸಂಖ್ಯೆ 7. ಶುಭ ಸಮಯ ಮಧ್ಯಾಹ್ನ 1, ಮಧ್ಯರಾತ್ರಿ 2:30.
ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಪ್ರೀತಿಯ ವಿಷಯದಲ್ಲಿ ವಿಶ್ವಾಸ ಹೆಚ್ಚಿಸಲು ಸಮಯ. ಕೆಲಸದಲ್ಲಿ ತಡವಾದರೂ ಫಲ ಉತ್ತಮ. ಹಣಕಾಸಿನಲ್ಲಿ ಹೂಡಿಕೆಗಳಿಗೆ ಉತ್ತಮ ದಿನ. ಆರೋಗ್ಯದಲ್ಲಿ ಜೀರ್ಣಕ್ರಿಯೆ ಸಮಸ್ಯೆ ಆಗಬಹುದು, ಆಹಾರದಲ್ಲಿ ಎಚ್ಚರ. ಶುಭ ಬಣ್ಣ ಗಾಢ ಕೆಂಪು. ಶುಭ ಸಂಖ್ಯೆ 8. ಶುಭ ಸಮಯ ಸಂಜೆ ಬೆಳಗಿನ ಜಾವ 5 ಗಂಟೆಯಿಂದ ಬೆಳಗ್ಗೆ 6 ಗಂಟೆ. ಧನುರಾಶಿ ಸ್ಯಾಜಿಟೇರಿಯಸ್. ನಿಮ್ಮ ಉತ್ಸಾಹ ಮತ್ತು ಆತ್ಮವಿಶ್ವಾಸ ಇಂದಿನ ಶಕ್ತಿ. ಪ್ರೇಮದಲ್ಲಿ ಹೊಸ ಅಧ್ಯಾಯ ಶುರುವಾಗಬಹುದು. ಕೆಲಸದಲ್ಲಿ ಉತ್ತೇಜನಕಾರಿ ಸುದ್ದಿ. ಹಣಕಾಸಿನಲ್ಲಿ ಉಳಿತಾಯ ಹೆಚ್ಚಿಸಲು ಒಳ್ಳೆಯ ದಿನ. ಶುಭ ಬಣ್ಣ ಬಂಗಾರದ ಬಣ್ಣ. ಶುಭ ಸಂಖ್ಯೆ 4. ಶುಭ ಸಮಯ ಬೆಳಿಗ್ಗೆ 7:30ರಿಂದ ಬೆಳಗ್ಗೆ 9 ಗಂಟೆ. ಮಕರ ರಾಶಿ ಕ್ಯಾಪ್ರಿಕಾನ್. ಉದ್ಯೋಗದಲ್ಲಿ ಶ್ರಮಫಲ ನೀಡುತ್ತದೆ. ಪ್ರೇಮದಲ್ಲಿ ಬಾಂಧವ್ಯ ಬಲವಾಗುತ್ತದೆ. ಕುಟುಂಬದಲ್ಲಿ ಶಾಂತಿ. ಹಣಕಾಸಿನಲ್ಲಿ ಹೊಸ ಲಾಭದ ಸುದ್ದಿ. ಆರೋಗ್ಯದಲ್ಲಿ ನಿದ್ರೆ ಕೊರತೆಯ ಎಚ್ಚರಿಕೆ. ಶುಭ ಬಣ್ಣ ಕಪ್ಪು. ಶುಭ ಸಂಖ್ಯೆ 10. ಶುಭ ಸಮಯ ರಾತ್ರಿ ಬೆಳಗ್ಗೆ 8 ಗಂಟೆಯಿಂದ ಬೆಳಿಗ್ಗೆ 9 ಗಂಟೆ. ಕುಂಭರಾಶಿ ಅಕ್ವೇರಿಯಸ್. ಹೊಸ ಪರಿಚಯಗಳು ಮುಂದಿನ ದಿನಗಳಲ್ಲಿ ಪ್ರಯೋಜನಕರ. ಪ್ರೀತಿಯಲ್ಲಿ ಖುಷಿ ಕ್ಷಣಗಳು. ಕೆಲಸದಲ್ಲಿ ಹೊಸ ಪ್ರೇರಣೆ. ಹಣಕಾಸಿನಲ್ಲಿ ಚಿಕ್ಕ ಖರ್ಚುಗಳಿದ್ದರೂ ಒಟ್ಟಾರೆ ಸ್ಥಿರತೆ. ಶುಭ ಬಣ್ಣ ಹಸಿರು ನೀಲಿ. ಶುಭ ಸಂಖ್ಯೆ 11. ಶುಭ ಸಮಯ ಮಧ್ಯಾಹ್ನ 2 ಮಧ್ಯರಾತ್ರಿ 3:30. ಮೀನರಾಶಿ ಪೈಸಸ್. ನಿಮ್ಮ ಮನೋಭಾವನೆಗಳು ಶಾಂತವಾಗಿರುತ್ತವೆ. ಪ್ರೇಮದಲ್ಲಿ ಆಳವಾದ ಸಂಪರ್ಕ. ಕೆಲಸದಲ್ಲಿ ಹಿರಿಯರ ಸಹಕಾರ. ಹಣಕಾಸಿನಲ್ಲಿ ಅಚ್ಚರಿ ಲಾಭದ ಸುದ್ದಿ ಸಿಗಬಹುದು. ಆರೋಗ್ಯ ಉತ್ತಮ. ಶುಭ ಬಣ್ಣ ವೈಲೆಟ್. ಶುಭ ಸಂಖ್ಯೆ 12. ಶುಭ ಸಮಯ ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ. ಇದಾಗಿತ್ತು ಇಂದಿನ ರಾಶಿ ಭವಿಷ್ಯ, ನವೆಂಬರ್ 4, 2025. ನಿಮ್ಮ ರಾಶಿಗೆ ಯಾವ ಫಲಗಳು ಸರಿಹೋದವು ಎಂದು ಕಾಮೆಂಟ್ನಲ್ಲಿ ಹೇಳಿ. ಈ ಭವಿಷ್ಯ ನಿಮಗೆ ಇಷ್ಟವಾದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ನಾಳೆ ಹೊಸ ದಿನದ ಹೊಸ ರಾಶಿ ಭವಿಷ್ಯದೊಂದಿಗೆ. ಧನ್ಯವಾದಗಳು.